mangalore ಇನ ಕುದ್ರೋಳಿ ಶ್ರೀ ಗೋಕರ್ಣನಾಥ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಜೊತೆಗೆ ಸಂಪ್ರದಾಯದಂತೆ ವರಮಹಾಲಕ್ಷ್ಮಿ ಪೂಜೆ ನೆರವೇರಿದ. ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ದೇವರಿಗೆ ವಿಶೇಷ ಪ್ರಾರ್ಥನೆ ನಡೆದಿದ್ದು, ಕ್ಷೇತ್ರಕ್ಕೆ ಭಕ್ತಗಣ ಹರಿದು ಬಂದಿದೆ. ಈ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಭಕ್ತರೋರ್ವರು ಹಂಚಿಕೊಂಡಿದ್ದಾರೆ.
ಇಂದು ಈ ಶುಭ ದಿನದಂದು ನಮ್ಮ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಅಂದ್ರೆ ಮಹಾಲಕ್ಷ್ಮಿ ಅಂದ್ರೆ ಲಕ್ಷ್ಮಿ, ಅದು ಎಲ್ಲದರೊಳಗೂ ಅದು ಸಂತಾನ ಲಕ್ಷ್ಮಿ ಆಗಿರ್ಬೋದು, ವಿಜಯಲಕ್ಷ್ಮಿ ಆಗಿರ್ಬೋದು, ಧನಲಕ್ಷ್ಮಿ ಆಗಿರ್ಬೋದು, ಎಲ್ಲ ಲಕ್ಷ್ಮಿಗಳು ವರಲಕ್ಷ್ಮಿ ಅಂತ ಹೇಳಿಬಿಟ್ಟು ಯಾವ ವರವನ್ನು ಅವಳು ಕೊಡ್ತಾಳೆ, ಎಲ್ಲ ವರವನ್ನು ಚೆನ್ನಾಗಿ ಕೊಡ್ಲಿ ಅಂತ ಹೇಳಿಬಿಟ್ಟು ನಾವೆಲ್ಲ ಹೆಂಗಸರು ಸೇರಿ ಇವತ್ತು ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ಒಂದು ನಮ್ಮ ವರ್ಷ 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 ವರ್ಷವೂ ನಡೆಯುತ್ತಿರುವ ವರಮಹಾಲಕ್ಷ್ಮಿ ಪೂಜೆಯನ್ನು ಎಲ್ಲರೂ ಜೊತೆಗೂಡಿ ಮಾಡ್ತಾ ಇದ್ದೇವೆ. ಇದರ ಫಲವನ್ನು ಇಡೀ ದೇಶಕ್ಕೆ ನಾವು ಕೊಟ್ಟಿರುತ್ತೇವೆ. ಯಾಕೆ ಹೇಳಿದ್ರೆ ಎಲ್ಲ ದೇವರ ಫಲಗಳು ನಮಗೆಲ್ಲರಿಗೂ ಒಂದೇ ರೀತಿಯಾಗಿ ಬರುತ್ತದೆ. ಇದರಲ್ಲಿ ಅವರು ಇವರು ಎನ್ನುವ ಭೇದ ಇಲ್ಲ, ಎಲ್ಲರೂ ಪ್ರಜೆಗಳು, ಎಲ್ಲರಿಗೂ ಇದಾಗ್ತದೆ. ಯಾಕೆ ಹೇಳಿದ್ರೆ ನಿನ್ನೆ ನಾವು 78ನೆಯ ನಮ್ಮ ಸ್ವತಂತ್ರ ದಿನವನ್ನು ಆಚರಿಸಿದ್ದೇವೆ. ಈ 78 ವರ್ಷಗಳಲ್ಲಿ ದೇಶ ಎಷ್ಟು ಮುಂದುವರಿದಿದೆ, ಇದಕ್ಕೆ ನಾಗರಿಕರು ಕಾರಣರಾಗಿರ್ತಾರೆ. ಆ ನಾಗರಿಕರು ಅಂದ್ರೆ ಸಣ್ಣದ್ನಿಂದ ದೊಡ್ಡವರ ತನಕ ನಮ್ಮ ಗುಣ, ನಡತೆ, ಸೌಂದರ್ಯ ಎಲ್ಲವನ್ನೂ ಹೊಂದಿಕೊಂಡಿರುತ್ತದೆ. ಈ ರೀತಿಯಾಗಿ ದೇವರ ಧ್ಯಾನ ಮಾಡಿ, ದೇವರ ಪ್ರಾರ್ಥನೆ ಮಾಡಿ, ನಾವೆಲ್ಲರೂ ಒಗ್ಗೂಡಿ ದೇವರನ್ನು ನೆನೆಸಿದ್ರೆ ಆ ದೇವರು ಶೀಘ್ರ ಫಲ ಕೊಡುತ್ತಾನೆ ಎಂದು ನಮ್ಮೆಲ್ಲರ ಆಸೆ, ಆಕಾಂಕ್ಷೆ. ಹಾಗೆ ಈ ವರಲಕ್ಷ್ಮಿ, ಇದು ನಾವು ಸಾಮೂಹಿಕ ವರಲಕ್ಷ್ಮಿ ಮನೆ ಮನೆಗಳಲ್ಲಿ ಮಾಡುವುದುಂಟು. ಇದು ದೇವಸ್ಥಾನದಲ್ಲಿ ಸಾಧಾರಣ 4000ದಿಂದ 5000ದವರೆಗೆ ಜನರು ಬಂದು ಇಲ್ಲಿ ಬಾಗಿನ ತಗೊಳ್ತಾರೆ. ಅವರೆಲ್ಲರೂ ದೇವರ ಪ್ರೀತಿಗೆ ಪಾತ್ರರಾಗಬೇಕು.